Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಊಟ ತಿಂತಾ ಇದ್ದೀನಿ. ನನ್ನ ಮಗ ಟೊಮೊಟೊ ಬಾತ್ ಮಾಡಿದ್ದಾನೆ, ಸ್ವಲ್ಪ ಮಿಕ್ಸ್ಚರ್. ಮಿಕ್ಸ್ಚರ್ ಅಂತೂ ಸಖತ್ತಾಗಿದೆ. ನಾನು ಅವತ್ತು ತರಿಸಿದ್ನಲ್ಲ ಮಂಗಳೂರು ಮಿಕ್ಸ್ಚರು, ಸಖತ್ತಾಗಿದೆ. ಅದನ್ನು ನೆಂಚ್ಕೊಂಡು ಇವಾಗ ಟೊಮೊಟೊ ಬಾತ್ ತಿಂತಾ ಇದ್ದೀನಿ. ಬೆಳಿಗ್ಗೆನೆ ಓಟ್ ಹಾಕಕ್ಕೆ ಹೋದೆ, ಆದರೆ ಈ ಸತಿ ಯಾಕೋ ಚೇಂಜ್ ಮಾಡಿಬಿಟ್ಟಿದ್ದಾರೆ, ನಮ್ಮದು ಬೂತು ಬೇರೆ ಕಡೆ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಇವಾಗ ವಾಪಸ್ ಬಂದೆ. ಊಟ ಎಲ್ಲ ಮಾಡಿದ್ಮೇಲೆ ಆಮೇಲೆ ಹೋಗಿ 2 ಗಂಟೆಗೆ ಹಾಕಬೇಕು. ಇಷ್ಟು ವರ್ಷ ಒಂದೇ ಕಡೆ ಇತ್ತು, ಈ ಸತಿ ಯಾಕೋ ಬೇರೆ ಸ್ಕೂಲ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಹೋದವಳು ವಾಪಸ್ ಬಂದೆ. ಊಟ ಮಾಡಿ ಆಮೇಲೆ ಹೋಗಿ ಹಾಕಬೇಕು. ನೀವೆಲ್ಲ ವೋಟ್ ಮಾಡಿದ್ರಾ? ಯಾರೆಲ್ಲ ವೋಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನಿನ್ನೂ ಮಾಡಿಲ್ಲ. ಬೆಳಿಗ್ಗೆನೆ ಮಾಡೋಕ್ಕೋಗಿ ಆಮೇಲೆ ನಮ್ಮದು ಅಲ್ಲಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ವಾಪಸ್ ಬಂದೆ. ಈಗ ಬೇರೆ ಕಡೆ ಇದೆಯಂತೆ, ಅಲ್ಲಿ ಹೋಗ್ಬೇಕು. ಇವಾಗ ಹೋಗಿ ಓಟ್ ಹಾಕಿ ಇವಾಗ ಬಂದೆ ನೋಡಿ. ಓಟ್ ಹಾಕಿದ್ದಾಯಿತು ನಂದು. ಅಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ ಆ ಸ್ಕೂಲಲ್ಲಿ. ಓಟೆಲ್ಲ ಹಾಕ್ಬಿಟ್ಟು ಇವಾಗ ಬರ್ತಾಯಿದ್ದೀವಿ ಈಚೆ. ನೋಡಿ, ನಂದು ಓಟ್ ಆಯಿತು. ನೀವೆಲ್ಲ ಮಾಡಿದ್ರಾ? ಇವಾಗ ಹೋಗಿ ಓಟ್ ಹಾಕಿ ಬಂದಿದ್ದು ನೋಡಿ. ನೈಲ್ ಪಾಲಿಶ್ ಹಾಕಿದ್ದೀನಿ, ಅದಕ್ಕೆ ಕಾಣಿಸ್ತಾ ಇಲ್ಲ. ಇಲ್ಲಿ ತನಕ ಹಾಕಿದ್ದಾರೆ ನೋಡಿ ಕಲರ್. ಅದು ಹೋಗೋದೇ ಇಲ್ಲ ಬೇಗ. ಸಾಕು, ಏನು ಅಷ್ಟುದ್ದ ಎಳೀತೀರಾ ಅಂತ ಅಂದ್ರೂ ಇಷ್ಟುದ್ದ ಹಾಕ್ಬಿಟ್ರು. ಯಪ್ಪ, ಇವಾಗ ಹೋಗಿದ್ಕೆ ಜನ ಇರಲಿಲ್ಲ, ಫ್ರೀಯಾಗಿ ಹೋಗಿ ಹಾಕ್ಬಿಟ್ಟು ಬಂದ್ವಿ. ಖಾಲಿ ಖಾಲಿ ಇತ್ತು. ಇವಾಗ 3:15 ಆಗ್ತೈತೆ ಟೈಮ್. ಇವಾಗ ಹೋಗಿದ್ಕೆ ಜನನೇ ಇರಲಿಲ್ಲ, ಫ್ರೀಯಾಗಿತ್ತು. ಹೋಗಿ ಹಾಕ್ಬಿಟ್ಟು ಬಂದಿದ್ದು. ಹಾಗೆ ಹಾಕ್ಬಿಟ್ಟು ಬರೋವಾಗ ಬಿಸಿಲಲ್ವ, ಅದಕ್ಕೆ ನನಗೊಂದು ಮಿಲ್ಕ್ ಶೇಕು, ನನ್ನ ಮಕ್ಕಳಿಗೆ ಬಿರಿಯಾನಿ ತಗೊಂಡು ಬಂದೆ ನೋಡಿ. ಮೊಟ್ಟೆ ಆಯ್ತಾ? ಹಾಂ, ಅರ್ಧ ಕೊಡೋದ್ರಾಗೆ.
ವೋಟ್ ಹಾಕಕ್ಕೆ ಹೋಗಿ ಮಧ್ಯಾಹ್ನ ಬಿರಿಯಾನಿ ತೊಗೊಂಡು ಬಂದೆ. ಬಿರಿಯಾನಿನೂ ಕಬಾಬು. ಅದು ತಿಂದಮೇಲೆ ಇವಾಗ ನೈಟ್ಗೆ ನೋಡಿ ಕಬಾಬ್ ಮ್ಯಾನರಿಂದ ಊಟ ಆರ್ಡ್ರ್ ಮಾಡಿದ್ದೀನಿ. ನನ್ನ ಮಕ್ಕಳು ಶವರ್ಮ ಬೇಕು ಬೇಕು ಅಂತ ಇದ್ದರು, ಅದಕ್ಕೆ ಶವರ್ಮನು ಆಮೇಲೆ ನಮಗೆ ಪರೋಟ ಎಲ್ಲ ತರಿಸಿದ್ದೀನಿ. ಇವಾಗ ಅದು ಬಂದಿದೆ. ಇವತ್ತು ರಾತ್ರಿಗೆ ಇದೆ ಊಟ. ಅಡುಗೆನೇ ಮಾಡಲಿಲ್ಲ ಇವತ್ತು. ನುಗ್ಗೆ ಸೊಪ್ಪು, ಎಲೆಕೋಸು ಎಲ್ಲ ಫ್ರಿಜ್ಜಲ್ಲೇ ಇದೆ. ಇವತ್ತು ಅಡುಗೆನೇ ಮಾಡಲಿಲ್ಲ. ಆಚೆದೇ ಊಟ ಆಯಿತು ಇವತ್ತೆಲ್ಲ ಫುಲ್ಲು. ಬೆಳಿಗ್ಗೆ ನೋಡಿದ್ರೆ ಬಿರಿಯಾನಿ ತಂದಿದ್ದಾಯಿತು, ಇವಾಗ ನೋಡಿದ್ರೆ ಶವರ್ಮ, ತಂದೂರಿ ಅಂತೆಲ್ಲ ತಗೊಂಡು ಬಂದಿದ್ದೀನಿ. ಎಲ್ಲ ಆರ್ಡ್ರ್ ಮಾಡಿದ್ದೆ. ಗ್ರೇಪ್ ಜ್ಯೂಸ್ ಎಲ್ಲ ಆರ್ಡ್ರ್ ಮಾಡಿದ್ದೆ. ಗ್ಲಾಸ್ ಎಲ್ಲ ಕೊಟ್ಟಿದ್ದಾರೆ ಇವಾಗ ಗ್ರೇಪ್ ಜ್ಯೂಸ್ ಎಲ್ಲ ಕುಡಿಯೋಕ್ಕೆ. ಎಲ್ಲ ನನ್ನ ಮಗ ಓಪನ್ ಮಾಡ್ತಾ ಇದ್ದಾನೆ ಇವಾಗ. ಒಂದೇ ಹಿಂಸೆ ಮಾಡ್ತಾಯಿದ್ರು, ಶವರ್ಮ ಬೇಕು ಬೇಕು ಅಂತ. ತುಂಬ ದಿವಸ ಆಯಿತು ತರಿಸಿ, ಅದಕ್ಕೆ ಸರಿ ಅಂತ ಶವರ್ಮ ಆರ್ಡ್ರ್ ಮಾಡೋವಾಗ ಹಂಗೆ ಬರೀ ಶವರ್ಮ ತಿಂದರೆ ಹೊಟ್ಟೆ ತುಂಬಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಪರೋಟ ಕೂಡ ಆರ್ಡ್ರ್ ಮಾಡಿದೆ. ಪರೋಟ, ತಂದೂರಿ ಎಲ್ಲ ಆರ್ಡ್ರ್ ಮಾಡಿದ್ದೆ. ಅದೆಲ್ಲ ಇವಾಗ ಬಂದಿರೋದನ್ನ ಅವನ್ನೆಲ್ಲ ತೆಗೆದಿಡ್ತಾ ಇದ್ದಾನೆ. ಬಿಸಿ ಬಿಸಿ ಇದೆ, ಚೆನ್ನಾಗಿತ್ತು. ಕಬಾಬ್ ಮ್ಯಾನರಿಂದ ತರಿಸಿದ್ದೆ, ಚೆನ್ನಾಗಿತ್ತು. ನಾನು ಶವರ್ಮ ತಿಂದಿಲ್ಲ, ಅವ್ರಿಗೆ ಮಾತ್ರ ಶವರ್ಮ ತರಿಸ್ದೆ. ನಾನು ಒಂದೇ ಒಂದು ಪರೋಟ ತಿಂದೆ, ತಂದೂರಿ ತಿಂದೆ. ಚಿಕನ್ ಶವರ್ಮ ತರಿಸಿದ್ದೆ, ಇವಾಗ ಮಕ್ಕಳಿಗೆ ಕೊಟ್ಟಿದ್ದೀನಿ. ಗ್ರೇಪ್ ಜ್ಯೂಸ್ ಅಂತೂ ಸಖತ್ತಾಗಿತ್ತು, ತಣ್ಣಗೆ. ಎಲ್ಲ ಇವಾಗ ಓಪನ್ ಮಾಡಿ ಇಟ್ಕೊಂಡೆಲ್ಲ ತಿಂತಾಯಿದ್ದೀವಿ ನೋಡಿ. ನಾನು ಇದು ಮಾತ್ರ ತಿಂದೆ, ಎರಡು ಪರೋಟ ಹಾಕ್ಕೊಂಡೆ, ತಿನ್ನೋಕ್ಕಾಗಲೇ ಇಲ್ಲ, ಒಂದೇ ತಿಂದೆ.
Hi friends, good morning. ನಿನ್ನೆ ವೋಟ್ ಹಾಕ್ಬಿಟ್ಟು ಬಂದು ಆಮೇಲೆ ಝೊಮ್ಯಾಟೊದಲ್ಲಿ ಊಟ ಆರ್ಡ್ರ್ ಮಾಡಿದ್ದೆ. ಅದು ಊಟ ಮಾಡಿ ಮಲ್ಕೊಂಡಿದ್ದು. ಇವಾಗ ಬೆಳಿಗ್ಗೆ ಎದ್ದಿದ್ದೀನಿ. ಎದ್ದು ಇವಾಗ ಟೈಮ್ ಬಂದು 6:30 ಆಯಿತು. ಟಿಫನ್ಗೆ ಸ್ಪಗಿಟಿ ಮಾಡೋಣ ಅಂತ ಸ್ಪಗಿಟಿ ಮಾಡ್ತಾಯಿದ್ದೀನಿ. ಊಟ ಮಾಡಿ ಮಲ್ಕೊಂಡ್ಮೇಲೆ ಮತ್ತೆ ವಿಡಿಯೋನೇ ಮಾಡಲಿಲ್ಲ ನಾನು. ಈಗ ಬೆಳಿಗ್ಗೆ ಮಾಡ್ತಾಯಿದ್ದೀನಿ. ಇಷ್ಟು ಸೆಕೆ ಅಂತ ಕುತ್ಕೊಂಡಿದ್ದೀನಿ. ಸ್ಪಗಿಟಿ ಇಟ್ಟಿದ್ದೀನಿ, ಅದು ಬೇಯಿಸೋಕ್ಕೆ ಬೇಯ್ತಾ ಇದೆ. ಅದು ಬೆಂದಮೇಲೆ ಮಾಡಬೇಕು. ಟೈಮ್ ಬೇರೆ ಆಗೋಯ್ತು, 6:30 ಆಗೋಯ್ತು. ಇನ್ನೊಂದು ಅರ್ಧ ಗಂಟೆ ಇದೆ, ಅಷ್ಟರಲ್ಲಿ ಮಾಡಬೇಕು. ಅವ್ನು ಕಾಲೇಜಿಗೆ ಬೇರೆ ಹೋಗ್ತಾನೆ, ಟಿಫನ್ ತಗೊಂಡೋಗ್ಬೇಕು. ಲೇಟಾಗೋಯ್ತು ಇವತ್ತು ಎದ್ದೋಳೋದು. ಇನ್ನು ಅರ್ಧ ಗಂಟೆಯಲ್ಲಿ ಮಾಡಬೇಕು. ಯಾಕೋ ತುಂಬ ಬೆನ್ನೆಲ್ಲ ನೋವು ಬಂದ್ಬಿಡ್ತು, ಅದಕ್ಕೆ ಬೇಗ ಎದ್ದೊಳಕ್ಕೆ ಆಗಲಿಲ್ಲ.
ಇವಾಗ ಮಾಡ್ತಾಯಿದ್ದೀನಿ, ಬನ್ನಿ. ತೋರಿಸಿದ್ದೀನಲ್ಲ ನಿಮಗೆ, ಅದರದ್ದು ರೆಸಿಪಿ ಹಾಕಿದ್ದೀನಿ, ಸ್ಪಗಿಟ್ಟಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಅದನ್ನೇ ಇವಾಗ ಮಾಡ್ತಾಯಿದ್ದೀನಿ. ಬೇಗ ಆಗುತ್ತೆ ಅದಕ್ಕೆ. ಇದು ಮಾಡಿದ್ರೆ ಈರುಳ್ಳಿ ಅದು ಇದು ಏನು ಕುಯ್ಯಂಗೆ ಇರಲ್ಲ. ಇದೊಂದು ಬೇಯಿಸ್ಕೊಂಡು ಬಿಟ್ಟರೆ ಆಯಿತು. ಲೇಟಾಗೋಯ್ತು ಅಂತ ಹೇಳ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಅದನ್ನು ಬೇಯಿಸ್ಬಿಟ್ಟು ಆಮೇಲೆ ಮಯೋನೀಸು, ಕೆಚಪ್ಪು, ಸೋಯಾ ಸಾಸ್ ಹಾಕಿದ್ರೆ ಆಯಿತು. ಇಲ್ಲಾಂದರೆ ಟೈಮ್ ಬೇರೆ ಆಗೈತೆ ಇವಾಗ, ಬೇರೆ ಎಲ್ಲ ಏನಾದರೂ ಟಿಫನ್ ಮಾಡೋಕ್ಕೆ ಟೈಮ್ ಇಲ್ಲ. ನಿನ್ನೆ 2 ಪ್ಲೇಟ್ ತರಿಸಿದ್ದು ಪರೋಟ, ಇನ್ನೂ 2 ಇದೆ. ನಿದ್ದೆ ಬರ್ತಾ ಇದೆ, ಎಷ್ಟು ನಿದ್ದೆ ಬರ್ತಾ ಇದೆ ನೋಡಿ. ಯಾಕೋ ಬೇಗನೆ ಮಲ್ಕೊಂಡೆ. ಫೋನ್ ನೋಡ್ತಾ ಇದ್ದವಳು ಬಾಬೊಂದು ಕತೆ ಕೇಳ್ತಾ ಇದ್ದೆ. ಕತೆ ಕೇಳ್ಕೊಂಡು ಕೇಳ್ಕೊಂಡು ಹಂಗೆ ಮಲ್ಕೊಂಡು ಬಿಟ್ಟಿದ್ದೀನಿ. ಫೋನು ಕೂಡ ಆಫೇ ಮಾಡಿಲ್ಲ. ಬಾಬಂದು ಕತೆ ಹಾಕ್ಕೊಂಡು ಮಲ್ಕೊಂಡ್ರೆ ಫೋನ್ ಆಫೇ ಮಾಡಿಲ್ಲ. ನಾನು ಮಲ್ಕೊಂಡು ಬಿಟ್ಟಿದ್ದೀನಿ. ಫೋನ್ ಓಡಿ ಓಡಿ ಚಾರ್ಜೇ ಇಲ್ಲ, ಫೋನ್ ಅದೇ ಆಫ್ ಆಗಿದೆ. ಬೇಗ ಮಲ್ಕೊಂಡ್ರು ನಿದ್ದೆ ಬರ್ತಾ ಇದೆ, ಯಾಕಂತ ಗೊತ್ತಿಲ್ಲ. ನಾನಿವಾಗ ಇದು ಬೇಗ ಬೇಗ ಅವನು ಸ್ನಾನಕ್ಕೆ ಹೋಗಿದ್ದಾನೆ, ಅವನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ 7 ಗಂಟೆಗೆ ಮನೆ ಬಿಡಬೇಕು, ಅಷ್ಟರಲ್ಲಿ ಮಾಡಬೇಕು. ಬೇಗ ಆಗೋಯ್ತು, 6:45 ಆಗ್ತಾ ಇದೆ. ಸ್ಪಗಿಟಿ ಸ್ವಲ್ಪ ಬೇಯೋದು ಲೇಟು, ಅದಕ್ಕೆ ಅದನ್ನು ಬೇಯಿಸೋಕ್ಕೇನೆ ಅರ್ಧ ಗಂಟೆ ಬೇಕು. ನಾವು ಶಾವಿಗೆ ಎಲ್ಲ ಮಾಡೋ ಥರನೂ ನೂಡಲ್ಸ್ ಎಲ್ಲ ಮಾಡ್ತೀವಲ್ಲ, ಆ ರೀತಿನೂ ಮಾಡ್ಬೋದು. ಆದರೆ ನನಗೆ ಇದೇ ಇಷ್ಟ, ಬೇಗ ಆಗ್ಬಿಡುತ್ತೆ. ಅದೊಂದು ಬೇಯಿಸೋಕೆ ಒಂದು ಟೈಮ್ ಇದ್ದರೆ ಸಾಕು. ಆಮೇಲೆ ಅದಕ್ಕೆ ಮಯೋನೀಸ್ ಎಲ್ಲ ಹಾಕ್ಬಿಟ್ರೆ ಆಯಿತು. ಕೆಚಪ್ಪು ಮಯೋನೀಸ್ ಹಾಕಿದ್ರೆ ಆಗುತ್ತೆ. ನೋಡಿ ಇವಾಗ ಸ್ಪಗಿಟಿ ಮಾಡಾಯ್ತು. ಮಾಡಾಯಿತು. ಈ ಸ್ಪಗಿಟ್ಟಿ ತಂದರೆ ನಮ್ಮ ಮನೇಲಿ ಮಯೋನೀಸೇ ಇರಲ್ಲ ನೋಡಿ, ಫುಲ್ ಖಾಲಿ ಆಗಲಿ. ಮಯೋನೀಸು, ಕೆಚಪ್ಪು, ಸೋಯಾ ಸಾಸು ಇದು 3 ಹಾಕಿದ್ರೆ ಆಯಿತು. ಬೇಯಿಸೋವಾಗ ಉಪ್ಪು ಹಾಕ್ಕೋಬೇಕು. ಅದು 3 ಹಾಕಿ ಒಂದು ಸ್ವಲ್ಪ ಎಣ್ಣೆ, ಒಂಚೂರು ಸಾಸಿವೆ ಹಾಕಿದ್ರೆ ಆಯಿತು.
ಇವಾಗ ಇದು ರೆಡಿ ಆಯಿತು. ಇವಾಗ ಅವನಿಗೆ ಟಿಫನ್ಗೆ ಹಾಕ್ಕೊಡ್ಬೇಕು. ಟಿಫನ್ಗೆ ಹಾಕ್ಕೊಟ್ಟು ತಿನ್ನಕ್ಕೆ ಹಾಕ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.